ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇದೊಂದು ಅತ್ಯಂತ ಭಾವುಕ ಕ್ಷಣದ ವಿಡಿಯೋ ಕಣ್ರಿ. ವೃದ್ಧ ಅಂಧ ಮಕ್ಕಳ ಹಾಡಿಗೆ ವೇದಿಕೆಯಲ್ಲಿ ಇರುವ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಸೇರಿ ಎಲ್ಲರೂ ಕಣ್ಣೀರು ಹಾಕುತ್ತಿರುವಂತಹ ಮನ ಕಲಕುವಂಥ ದೃಶ್ಯವನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ಹೌದು ಕಣ್ರಿ, ಕಣ್ಣು ಕಾಣದ ಕಿವಿ ಕೇಳದ ಅಂಧ ವೃದ್ಧ ಮಕ್ಕಳ ಮನಮೋಹಕವಾದಂಥ ಹಾಡಿಗೆ ವೇದಿಕೆಯಲ್ಲಿ ಇರುವಂಥ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಇವರು ಸೇರಿ ಎಲ್ಲರೂ ಇಲ್ಲಿ ಕಣ್ಣೀರು ಹಾಕುತ್ತಿರುವಂಥ ಕಣ್ಣೀರಿನ ಸುದ್ದಿ ಕಣ್ರಿದು. ಆ ಅಂದದ ಮಕ್ಕಳ ಹಾಡನ್ನು ಕೇಳಿ ವೇದಿಕೆಯಲ್ಲಿದ್ದ ಎಲ್ಲರೂ ಸಹ ಕಣ್ಣೀರು ಹಾಕಿದಂಥ ಹೃದಯ ವಿದ್ರಾವಕ ದೃಶ್ಯವನ್ನು ನಾವಿಲ್ಲಿ ನಿಮಗೆ ತೋರಿಸ್ತಿದ್ದೇವೆ. ನೋಡ್ರಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮುರವರು ಸಹ ಕಣ್ಣೀರು ಹಾಕುತ್ತಿರುವಂತಹ ಈ ಮನ ಕಲಕುವಂತಹ ದೃಶ್ಯವನ್ನು ನಿಮ್ಮ CN23 news ಚಾನಲ್ನಲ್ಲಿ ವೀಕ್ಷಿಸಿ ಪ್ರಿಯ ವೀಕ್ಷಕರೇ. ಕಣ್ಣು ಕಾಣದ ಕಿವಿ ಕೇಳದಂತಹ ಅಂಧ ವೃದ್ಧ ಮಕ್ಕಳ ಅತ್ಯಂತ ಅಮೋಘವಾದಂಥ ಹಾಡಿಗೆ ವೇದಿಕೆಯಲ್ಲಿದ್ದಂಥ ಎಲ್ಲರೂ ಸಹ ಕಣ್ಣೀರು ಸುರಿಸಿದಂಥ ಹೃದಯ ವಿದ್ರಾವಕ ಸ್ಟೋರಿ ಕಣ್ರಿದು.